ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ಮುದ್ದುಲಕ್ಷ್ಮಿ ಧಾರಾವಾಹಿಯಲ್ಲಿ ಜಾಹ್ನವಿ ಪಾತ್ರದ ಮೂಲಕ ಫೇಮಸ್ ಆಗಿರುವ ನಟಿ ಅಶ್ವಿನಿ ಎಸ್.ಎನ್. ಅವರು ಇದೀಗ Bigboss kannada ಸೀಸನ್ 12ರ ಶೋಗೆ 12ನೆಯ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಅಂದ ಹಾಗೆ ಕಳೆದ ಹಲವು ವರ್ಷಗಳಿಂದ ಅಶ್ವಿನಿ ಅವರು ಒಂಟಿಯಾಗಿದ್ದಾರೆ. ಕಾರಣಾಂತರಗಳಿಂದ ಪೋಷಕರಿಂದ ದೂರವಾಗಿದ್ದಾರೆ. Bigboss ಮನೆಗೆ ಆಗಮಿಸಿರುವ ಅಶ್ವಿನಿ ಅವರು, ನಾನು ಆರಂಭದಲ್ಲಿ ಆಡಿಷನ್ ನೀಡಿದೆ, ಆ್ಯಂಕರ್ ಆಗಿ ಕೆಲಸ ಮಾಡಿದೆ. ಆದರೆ ಆರಂಭದಲ್ಲೇ ರಿಜೆಕ್ಷನ್ ಅನ್ನು ಫೇಸ್ ಮಾಡಿದೆ. ನಾನು ಅಂದೇ ನಿರ್ಧಾರ ಮಾಡಿದೆ, 1000 ಬಾರಿ ರಿಜೆಕ್ಟ್ ಆದರೂ ಪರವಾಗಿಲ್ಲ, ನಾನು ಇಲ್ಲೇ ಪ್ರಯತ್ನಿಸುತ್ತೇನೆ ಎಂದು ಟ್ರೈ ಮಾಡುತ್ತಲೇ ಇದ್ದೆ. ಆ ನಂತರ ಮುದ್ದುಲಕ್ಷ್ಮಿ ಸೀರಿಯಲ್ ನನಗೆ ಸಿಕ್ಕಿತು ಎಂದಿದ್ದಾರೆ. ಮುದ್ದುಲಕ್ಷ್ಮಿ ಸೀರಿಯಲ್ನಿಂದ ನನಗೆ ತುಂಬ ಪ್ರೀತಿ ಸಿಕ್ಕಿತ್ತು. ಜನರು ಈಗಲೂ ನನ್ನನ್ನು ನೆನೆಸಿಕೊಳ್ಳುತ್ತಾರೆ. ಆ ಬಗ್ಗೆ ನನಗೆ ತುಂಬ ಖುಷಿ ಇದೆ. ಜನರು ತುಂಬ ಪ್ರೀತಿ ತೋರಿಸಿದ್ದಾರೆ. Bigboss ನನಗೆ ಒಂದು ಗೆಲುವಿನ ದಾರಿ ಎನ್ನಬಹುದು. ನನ್ನ ಫ್ಯೂಚರ್ ನನಗೆ ಬಹಳ ಇಂಪಾರ್ಟೆಂಟ್. ಆ ಕಾರಣಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿರೋದು. 100 ದಿನ ಇಲ್ಲಿ ಹೇಗೆ ಕಳೆಯುತ್ತೇನೋ ನನಗೆ ಗೊತ್ತಿಲ್ಲ. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೇನೆ ಎಂದಿದ್ದಾರೆ ಅಶ್ವಿನಿ ಅವರು. ನಾನು ಇಂಡಿಪೆಂಡೆಂಟ್ ಹುಡುಗಿ. ಜನರ ಮನಸ್ಸನ್ನು ಮುಟ್ಟುತ್ತೇನೆ. ನಾನು ಡೈವರ್ಟ್ ಆಗಲ್ಲ. ನನ್ನಿಂದ ದೂರವಾಗಿರುವ ಪೋಷಕರಿಂದ ನನಗೆ ಕರೆ ಬಂತು. ಆದರೆ ಅವರು ನನ್ನನ್ನು ಕರೆದುಕೊಂಡು ಹೋಗಲು ಬರಲಿಲ್ಲ. ನಾನು ಕೂಡ ಹೋಗಲಿಲ್ಲ. ಎಲ್ಲ ಫ್ಯಾಮಿಲಿಗಳು ಕನೆಕ್ಟ್ ಆಗಿರಲ್ಲ. ಈಗ ನನಗೆ ಫ್ಯಾಮಿಲಿಗಿಂತ ಹೆಚ್ಚಾಗಿ ನನ್ನ ಜೊತೆ ನಿಲ್ಲುವಂತಹ ಸ್ನೇಹಿತರು ಇದ್ದಾರೆ. ಅದೇ ನನಗೆ ಖುಷಿ ಎಂದು ನಟಿ ಅಶ್ವಿನಿ ಅವರು ಹೇಳಿದ್ದಾರೆ. ಅಂದ ಹಾಗೆ ಅವರು ಮುದ್ದುಲಕ್ಷ್ಮಿ ಸೀರಿಯಲ್ಗೂ ಮುನ್ನ ಗಿರಿಜಾ ಕಲ್ಯಾಣ, ಕುಲವಧು ಧಾರಾವಾಹಿಗಳಲ್ಲಿಯೂ ನಟಿಸಿದ್ದಾರೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.